ಕರೀಘಟ್ಟ ಎಂಬುದು ಮೈಸೂರು ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿರುವ ಪ್ರಸಿದ್ಧ ಪರ್ವತ ಕ್ಷೇತ್ರ. ಈ ಬೆಟ್ಟದ ಮೇಲೆ ನೆಲೆಸಿರುವ ದೇವರು ಶ್ರೀ ವೆಂಕಟೇಶ್ವರ ಸ್ವಾಮಿ. ಸ್ಥಳ ಶ್ರೀರಂಗಪಟ್ಟಣದಿಂದ ಸುಮಾರು ಮೂರು ಕಿಲೋಮೀಟರ್ ದೂರ, ಮೈಸೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಬಳಿ. ಓಂ ದೇವಾಲಯದ ಮಹಿಮೆ. ಈ ಕ್ಷೇತ್ರವನ್ನು ದಕ್ಷಿಣದ ತಿರುಪತಿ ಎಂದು ಕರೆಯುತ್ತಾರೆ. ಭಕ್ತರು ಇಲ್ಲಿ ಬಂದು ಭಕ್ತಿಯಿಂದ ಪ್ರಾರ್ಥಿಸಿದರೆ ರೋಗ ನಿವಾರಣೆ, ಮನಃಶಾಂತಿ, ಇಷ್ಟಾರ್ಥ ಸಿದ್ಧಿ ಎಂದು ನಂಬಲಾಗುತ್ತದೆ. ಇತಿಹಾಸ: ದೇವಾಲಯವು ಹೊಯ್ಸಳ ಮತ್ತು ವಿಜಯನಗರ ಕಾಲದ ಶೈಲಿಯಲ್ಲಿ ನಿರ್ಮಿತವಾಗಿದೆ. ಪುರಾಣಗಳ ಪ್ರಕಾರ ಪಾಂಡವರು ವನವಾಸದ ಸಮಯದಲ್ಲಿ ಇಲ್ಲಿ ತಪಸ್ಸು ಮಾಡಿದರೆಂಬ ನಂಬಿಕೆಯಿದೆ. ಮೆಟ್ಟಿಲು ಮಾರ್ಗ: ಬೆಟ್ಟದ ಮೇಲಕ್ಕೆ ಸುಮಾರು ನಾಲ್ಕುನೂರ ಐವತ್ತು ಮೆಟ್ಟಿಲುಗಳಿವೆ. ಮೇಲಕ್ಕೆ ಹತ್ತಿದಾಗ ಕಾಣುವ ಪ್ರಕೃತಿ ದೃಶ್ಯ ಮನಸ್ಸಿಗೆ ಅಪಾರ ಆನಂದ ನೀಡುತ್ತದೆ. ವಿಶೇಷತೆ: ಬೆಳಗಿನ ಪೂಜೆ ಸಮಯದ ನಿಸರ್ಗದ ಸೌಂದರ್ಯ, ವೈಶಾಖ ಮಾಸದ ಬ್ರಹ್ಮೋತ್ಸವ, ಶನಿವಾರ ಶ್ರಾವಣ ಮಾಸದಲ್ಲಿ ಅಪಾರ ಭಕ್ತಸಾಗರ. ಭಕ್ತರ ನಂಬಿಕೆ: ಇಲ್ಲಿ ಬಂದು ನಿಷ್ಠೆಯಿಂದ ಪ್ರಾರ್ಥಿಸಿದರೆ ವೆಂಕಟೇಶ್ವರ ಸ್ವಾಮಿ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾರೆ ಎಂಬ ಅಚಲ ನಂಬಿಕೆ ಇದೆ.